ಆಹಾರ ಸಂಸ್ಕರಣಾ ಸಚಿವಾಲಯ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಪ್ರಧಾನಮಂತ್ರಿಗಳು ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅರಿವು ಮೂಡಿಸುವ ಕಾರ್ಯಾಗಾರ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಾಗಾರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಬಿಟ್ಟರೆ ಉಳಿದವರೆಲ್ಲರೂ ಜಮೀನು ಹೊಂದಿದ್ದಾರೆ. ನಿಮ್ಮ ಬಳಿಯಿರುವ ಜಮೀನಿನಲ್ಲಿ ಒಂದು ಎಕರೆ ಜಾಗದಲ್ಲಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿಯನ್ನು ಪಡೆಯಬಹುದು ಎಂದರು.
ಆಗಸ್ಟಲ್ಲಿ ಬೆಳೆಯುವ ಬಿತ್ತನೆ ಮಾಡುವಂಥವರೆಲ್ಲ ಜುಲೈಯಲ್ಲಿ ಪ್ರಾರಂಭ ಮಾಡಿದ್ರು. ಹಿಂದೆ ನಾವೆಲ್ಲ ಲೆಕ್ಕಾಚಾರ ಆಗ್ತಿತ್ತು, ಜುಲೈನಲ್ಲಿ ಯಾವ ಮಾಡ್ತಿದ್ರು, ಆಗಸ್ಟಲ್ಲಿ ಯಾರು ಮಾಡ್ತಿದ್ರು, ಸೆಪ್ಟೆಂಬರಲ್ಲಿ ಆಗ್ತಿತ್ತು. ಒಂದು ತಿಂಗಳು ಬೇಗ ಬೆಳೆ ಬಿತ್ತನೆ ಮಾಡ್ಲಿಕ್ಕೆ ಹೊರಟ್ರು. ಒಂದಷ್ಟು ಜನ ನೀವು ಯಾವುದೋ ಒಂದು ಬಿತ್ತನೆನ ಆಗಸ್ಟಲ್ಲಿ ಹಾಕ್ತೀರ, ಸೆಪ್ಟೆಂಬರಲ್ಲಿ ಹಾಕ್ತೀರ. ಅವರು ಏನು ಮಾಡ್ದವ್ರೆ, ಇದು ರಾಷ್ಟ್ರ ವ್ಯಾಪ್ತಿನಲ್ಲಿರೋ ಸಮಸ್ಯೆ, ನಮಗೆ ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ಸಿಗುತ್ತೋ ಇಲ್ವೋ ಗೊಬ್ಬರ, ಈಗಲೇ ಹೋಗ್ಬಿಟ್ಟು ತಗೊಳ್ಳೋಣ ಅಂತ ಜುಲೈನಲ್ಲಿ ಬಿತ್ತನೆ ಮಾಡೋರು ಈಗಲೇ ಹೋಗ್ತಾರೆ, ಆಗಸ್ಟ್ ಸೆಪ್ಟೆಂಬರಲ್ಲಿ ಮಾಡೋರು ಈಗಲೇ ಹೋಗ್ತಾರೆ. ಅವಾಗ ಏನಾಗುತ್ತೆ, ರಶ್ ಆಗುತ್ತೆ.
ನಂತರ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರು ಮಾತನಾಡಿ, ನಮಗೆ ಆಹಾರ ಸಂಸ್ಕರಣಾ ಉದ್ದಿಮೆ ಹೊಸದಲ್ಲ, ನಮ್ಮ ಪೂರ್ವಜರು ಇದನ್ನು ಮಾಡುತ್ತಿದ್ದರು. ಆದರೆ ಕಾಲಾಂತರದಿಂದಾಗಿ ಆಹಾರ ಸಂಸ್ಕರಣೆಯ ಕುರಿತಾಗಿ ನಮ್ಮ ಪೀಳಿಗೆ ಆಸಕ್ತಿ ಕಳೆದುಕೊಂಡಿದೆ ಎಂದು ಹೇಳಿದರು.
ಏನು ಹಿಂದೆ ನಾವು ಕಳದಲ್ಲಿ ಭತ್ತ ಒಕ್ಕಣೆ ಮಾಡಿ ಏನು ಸಗಣಿ ಹಾಕ್ಬಿಟ್ಟು ಸಗಣಿ ಸಾರಿಸಿ ನಾವು ಭತ್ತ ಒಕ್ಕಣೆ ಮಾಡ್ತಿದ್ದೋ, ರಾಗಿ ಒಕ್ಕಣೆ ಮಾಡ್ತಿದ್ದೋ. ಆ ರಾಗಿ ಒಕ್ಕಣೆ, ಭತ್ತದ ಒಕ್ಕಣೆ ಎಲ್ಲ ಬಿಟ್ಬಿಟ್ಟು ರಸ್ತೆಗೆ ಬಂದು ನಾವು ಒಕ್ಕಣೆ ಮಾಡತಕ್ಕಂಥ ಸಂದರ್ಭಕ್ಕೆ ಬಂದು ನಾವು ಏನು ಗದ್ದೆಯಲ್ಲಿ ಒಂದು ಇದನ್ನು ಮಾಡ್ಕೊಂಡು ಮಾಡ್ತಿದ್ದೋ ಅವೆಲ್ಲ ನಮ್ಗೆ ಬಿಟ್ಬಿಟ್ರು. ಅವೆಲ್ಲ ಬಿಟ್ಟಿರೋರು ನಾವು, ಬಟ್ ನಮ್ಮ ಹಿಂದೆ ಇರ್ತಕ್ಕಂಥವ್ರು ಕಣ ಮಾಡ್ತಿದ್ರು, ರಾಗಿ ಕಣ ಮಾಡ್ತಿದ್ದೋ, ಭತ್ತದ ಕಣ ಮಾಡ್ತಿದ್ದೋ. ನಮ್ಮಲ್ಲಿ ಗಾಣದಲ್ಲಿ ನಾವು ಎಣ್ಣೆ ಮಾಡ್ಕೊತಿದ್ದೋ. ಕೊನೆ ಕೈ ಕೈ ಎಣ್ಣೆನ ನನಗೆ ಗೊತ್ತಿರುವಂಗೆ ನಮ್ಮಲ್ಲಿ ಅರಳು ಬೆಳೆದು ಅರಳನ್ನ ಬೇಯಿಸಿ ನಾವು ಕೈ ಎಣ್ಣೆನ ನಮ್ಮ ಮನೆಗಳಲ್ಲಿ ಮಾಡ್ಕೊತಿದ್ದೋ. ನಾವು ಉದ್ದಿನ ಕಾಳು ಇರ್ಬೋದು, ತವನಿ ಕಾಳು ಇರ್ಬೋದು, ಬೇಳೆಕಾಳು ಇರ್ಬೋದು, ಹೆಸರು ಕಾಳು ಇರ್ಬೋದು, ನಮಗೆ ಬೇಕಾದಂಥದ್ದು ಅಗತ್ಯಕ್ಕಿಂತ ಹೆಚ್ಚು ಬೆಳೆದು ನಮ್ಮ ತಾಯಂದ್ರಿಗೆ ಏನಾದರೂ ಪ್ಯಾಕೆಟ್ ಮನಿ ಅಂತ ಸಿಗ್ತಿದ್ರೆ ಹೆಸರು ಕಾಳಲ್ಲಿ, ಉದ್ದಿನ ಕಾಳಲ್ಲಿ, ರಾಗಿಲಿ.
ಇದನ್ನು ಗಂಡ್ರಿಗೆ ಕಾಣ್ದಂಗೆ ಕದ್ದು ಮುಚ್ಚಿ ಒಂದೊಂದು ಪಾವು ಎರಡೆರಡು ಪಾವು ಮಾರ್ಕತ್ತೀವಿ. ನನಗೂ ನನ್ನ ನನ್ನ ಸ್ವಂತ ಅನುಭವ, ನಾನು ಯಾರು ಯಾರ್ದ ಅನುಭವ ಅಲ್ಲ, ನನ್ನ ಸ್ವಂತ ಅನುಭವ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು ಮಾತನಾಡಿ, ಮಂಡ್ಯ ಕೃಷಿ ಆಧಾರಿತ ಜಿಲ್ಲೆಯಾದರೂ ಕೃಷಿಯಿಂದ ಜಿಲ್ಲೆಯ ರೈತರು ಗಳಿಸುತ್ತಿರುವ ಆದಾಯ ತೃಪ್ತಿಕರವಾಗಿಲ್ಲ. ಭತ್ತ, ಕಬ್ಬು, ತೆಂಗು ಮೂರು ಜಿಲ್ಲೆಯ ಪ್ರಮುಖ ಬೆಳೆಯಾಗಿದೆ ಎಂದು ಹೇಳಿದರು.
ಅದನ್ನ ನಾವು ಪಡ್ಕೊಂಡ್ರೆ ಒಂದು ನಾಲ್ಕೈದು ಅಂಶ ತುಂಬಾನೇ ಮುಖ್ಯವಾಗಿ ನಮಗೆ ಆಗುತ್ತೆ. ಒಂದು ವ್ಯಾಲ್ಯೂ ಅಡಿಷನ್, ನಾವು ಮಾಡ್ತಾ ಇರುವಂತ ಪ್ರಾಡಕ್ಟ್ ಏನಿದೆ ಅದಕ್ಕೆ ಮೌಲ್ಯವರ್ಧನೆ ಮಾಡಲಿಕ್ಕೆ ಆಗುತ್ತೆ. ಎರಡನೇದು ಪ್ರಾಫಿಟ್, ನಮಗೆ ಏನು ಆದಾಯ ಬರ್ತಾ ಇದೆ ಅದು ಒಂದರಿಂದ ನಾಲ್ಕು ಪಟ್ಟು, ಐದು ಪಟ್ಟು, ಹತ್ತು ಪಟ್ಟು ಮಾಡೋಕ್ಕೆ ಕೂಡ ಆದಾಯ ಮಾಡಲಿಕ್ಕೆ ಅವಕಾಶ ಇದೆ. ಮೂರನೇದು ಶೆಲ್ಫ್ ಲೈಫ್. ಉದಾಹರಣೆಗೆ ಹೇಳೋದಂದ್ರೆ ಮಶ್ರೂಮ್ ಇವತ್ತು ಬೆಳೆದು, ಅಣಬೆನ ಇವತ್ತು ಬೆಳೆದು ಇವತ್ತು ಮಾರಿದ್ರೆ ಮ್ಯಾಕ್ಸಿಮಮ್ ಎರಡು ಮೂರು ದಿನ ಇರುತ್ತೆ ಅದಕ್ಕೆ ಶೆಲ್ಫ್ ಲೈಫ್. ಅದನ್ನೇ ಮಶ್ರೂಮ್ ಪ್ರಾಡಕ್ಟ್ ಮಾಡಿ ಅದನ್ನ ಪೌಡರ್ ಮಾಡಿ ಡ್ರೈಡ್ ಮಾಡಿ ಮಶ್ರೂಮ್ ಪಿಕಲ್ಸ್ ಮಾಡ್ಬೋದು, ಮಶ್ರೂಮ್ ಉಪ್ಪಿನಕಾಯಿ ಮಾಡ್ಬೋದು, ಬ್ರ್ಯಾಂಡಿಂಗ್ ಮಾಡ್ಬೋದು. ಇದೆಲ್ಲ ಕೂಡ ಪಿ ಎಮ್ ಎಫ್ ಎಮ್ ಅಲ್ಲೇ ಬರುವಂಥದ್ದು. ಹಾಗಾಗಿ ಶೆಲ್ಫ್ ಲೈಫ್ ಅನ್ನ ಕೂಡ ಇನ್ಕ್ರೀಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾರುಕಟ್ಟೆ, ಮಾರ್ಕೆಟ್ ಡೈವರ್ಸಿಫಿಕೇಶನ್ ಆಗುತ್ತೆ. ಮಶ್ರೂಮ್ ತಗೊಳ್ಳೋರು ಎಷ್ಟು ಡೈರೆಕ್ಟ್ ಜನ ಇರ್ತಾರೋ, ಇವತ್ತಿನ ದಿನ ವೇಗವಾಗಿ ಬೆಳೀತಾ ಇದೆ ಎಕಾನಮಿ ಅನ್ನುವಂಥದ್ದು. ಹಾಗಾಗಿ ಯಾರಿಗೂ ಟೈಮ್ ಇಲ್ಲ, ರೆಡಿಮೇಡ್ ಏನಿದೆ ಅನ್ನುವಂಥದ್ದು ನೋಡುವಂಥದ್ದು, ಅದರಲ್ಲಿ ಹೇಗೆ ಆಹಾರ ಸಂಸ್ಕರಣೆ ಮಾಡಿ ಆರೋಗ್ಯಕರವಾಗಿ ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ ಅನ್ನೋದನ್ನ ಮಾರುಕಟ್ಟೆ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಸೊ ಹಾಗಾಗಿ ಇವೆಲ್ಲದನ್ನ ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜಿಲ್ಲೆಯವರು ಹೇಗೆ ಇದನ್ನ ಉಪಯೋಗಿಸ್ಕೊಳ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ನಮ್ಮ ಏನು ಕಬ್ಬು, ತೆಂಗು ಮತ್ತು ಭತ್ತ ಇದೆ, ಇದ್ರ ಜೊತೆಗೆ ಬೇರೆ ಏನ್ ಮಾಡ್ಬೋದು ಅನ್ನುವಂಥ ಕ್ವಶನ್ಸ್ನ ದಯವಿಟ್ಟು ಟೆಕ್ನಿಕಲ್ ಸೆಷನ್ಸ್ ಅವ್ರಿಗೆ ಕೇಳಿ. ನಿಮ್ ಪರವಾಗಿ ನಾನೇ ಕೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಬಂದಿರೋದು ಅವ್ರು ಒಬ್ರು ನಾವು ಹೇಳೋವಂಥದ್ದನ್ನ ಬರೀ ನಾವು ಕೇಳಿಸ್ಕೊಂಡು ಹೋಗ್ಬಾರ್ದು. ನಾನು ಹೋಗಿ ವಾಪಸ್ಸು ನನ್ನ ಒಂದು ಜಮೀನಲ್ಲಿ ಏನ್ ಮಾಡ್ಬೇಕು, ನನ್ನ ಒಂದು ಊರಿನಲ್ಲಿ ನಾನು ಹೇಗೆ ಕಿರು ಉದ್ದಿಮೆಯನ್ನ ಶುರು ಮಾಡ್ಬೇಕು, ನನ್ನಿಂದ ಹೇಗೆ ಒಂದು ಹತ್ತು ಹದಿನೈದು ಜನ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಸ್ಥಳೀಯವಾಗಿ ಹೇಗೆ ಉದ್ಯೋಗ ಅವಕಾಶಗಳನ್ನ ಸ್ವಯಂ ಉದ್ಯಮೆಯನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ನೋಡ್ಬೇಕು. ಇದು.
ಕಾರ್ಯಕ್ರಮದಲ್ಲಿ ಕೆಫೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಸಿಎನ್ ಶಿವಪ್ರಕಾಶ್, ಮೈಶುಗರ್ ಸಕ್ಕರೆ ಕಂಪನಿಯ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ರಾಜ್ಯ ಕೃಷಿ ಸಮಾಜದ ಅಧ್ಯಕ್ಷ ಮಂಜುನಾಥ್ ಗೌಡ, ರಾಜ್ಯ ರೈತ ಉತ್ಪಾದಕ ಸಂಸ್ಥೆಗಳು ಸಹಕಾರ ನಿಯಮಿತದ ಆಡಳಿತ ಮಂಡಳಿ ನಿರ್ದೇಶಕ ರಾಜೇಶ್, ಬೆಲ್ಲದನಾಡು ರೈತ ಉತ್ಪಾದಕ ಕಂಪನಿಗಳು ಒಕ್ಕೂಟದ ಅಧ್ಯಕ್ಷ ಕಾರಸವಾಡಿ ಮಹಾದೇವ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಬಂಡೆ ಉಪ ಕಚೇರಿಯ ಸಿಬ್ಬಂದಿಗಳು ಹಾಗೂ ಕೃತಕ ಗರ್ಭಧಾರಣೆ ಕಾರ್ಯಕರ್ತರ ಸಹಯೋಗದೊಂದಿಗೆ ಮಂಡ್ಯ ತಾಲೂಕಿನ ಮನ್ಮುಲ್ ನಿರ್ದೇಶಕರಾದ U C Shivakumar, B R Ramachandra, M S Raghunandan ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ನಂತರ ಮನ್ಮುಲ್ ನಿರ್ದೇಶಕರಾದ U C Shivakumar, B R Ramachandra, M S Raghunandan ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಮನ್ಮುಲ್ ಅಧ್ಯಕ್ಷ ಯುಸಿ ಶಿವಕುಮಾರ್ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿ ಹಾಗೂ ನೌಕರರಿಗೆ ಮನ್ಮುಲ್ ವತಿಯಿಂದ ವೇತನ ಹೆಚ್ಚಳ ಮಾಡುವ ಜೊತೆಗೆ ಒಂದು ಲಕ್ಷ ರುಗಳ ಆರೋಗ್ಯ ವಿಮೆ ಜಾರಿ ಮಾಡಲಾಗಿದೆ ಎಂದು ತಿಳಿಸಿದರು.
ಹಾಲು ಉತ್ಪಾದಕರ ಸಹಕಾರ ಎಲ್ಲ ಸಹಕಾರ ಸಂಘಗಳಿಗೂ ಯಾವುದೇ ವ್ಯವಸ್ಥೆ ಬಂದರೂ ಒಕ್ಕೂಟದ ಕಡೆಯಿಂದ ನಾವು ಮೂರು ಜನ ಸೇರಿ ಯಾವ ಸಂಘನೂ ನಾವು ರಾಜಕೀಯವಾಗಿ ಕಡೆಗಣಿಸಿಲ್ಲ, ಎಲ್ಲ ಸಂಘಗಳನ್ನು ಸಮತೋಲನವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಹಾಗೇನೆ ನಿಮ್ಮ ಎಲ್ಲ ಕಾರ್ಯದರ್ಶಿ ಮಿತ್ರರಿಗೆ, ನೌಕರರಿಗೆ ಈ ಸಲ ನಮ್ಮ ಮನ್ಮುಲ್ ವತಿಯಿಂದ ಮೊನ್ನೆ ನಡೆದಂಥ ಬೋರ್ಡ್ನಲ್ಲಿ ಎಲ್ ಎಲ್ ಎಲ್ಲರಿಗೂ ನೌ ನೌಕರರಿಗೆ ವೇತನ ವೇತನವನ್ನು ಜಾಸ್ತಿ ಮಾಡಿದ್ದೀವಿ. ಪ್ಲಸ್ ಒಂದು ಲಕ್ಷದ ತನಕ ಇನ್ಶೂರೆನ್ಸ್ ಮಾಡಿಸಿದ್ದೀವಿ. ಎಲ್ಲ ನೌಕರರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ.
ಮನ್ಮುಲ್ ನಿರ್ದೇಶಕರಾದ ಬಿಆರ್ ರಾಮಚಂದ್ರ ಮಾತನಾಡಿ, ಮಂಡ್ಯ ತಾಲೂಕಿನಿಂದ ಮೂವರು ನಿರ್ದೇಶಕರುಗಳನ್ನು ಪಕ್ಷಾತೀತವಾಗಿ ಗುರುತಿಸಿ ಅಭಿನಂದಿಸುತ್ತಿದ್ದೀರಿ. ನಾನು ಸಹ ಮೂರು ಬಾರಿ ನಿರ್ದೇಶಕರಾಗಲು ಕಾರ್ಯದರ್ಶಿಗಳ ಸಹಕಾರ ಕಾರಣ ಎಂದು ತಿಳಿಸಿದರು.
ನೀವೆಲ್ಲ ನಮ್ಮ ಮೇಲೆ ಪ್ರೀತಿ ಇಟ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಎರಡನೇ ಬಾರಿಗೆ ನಾವೇನು ಈ ಡೈರಿಲಿ ನಿರ್ದೇಶಕರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನೇ ಅಭಿನಂದನೆ ನೀಡಲಿಕ್ಕೆ ಬಯಸ್ತೀನಿ. ಮಂಡ್ಯದಲ್ಲಿ ನನ್ನ ಸುಧಾ ನೀವೆಲ್ಲರ ಸಹಕಾರದಿಂದ ಗೆಲ್ಲಿಸಿ ನನ್ನ ನಿರ್ದೇಶಕರು ಮಾಡಿದ್ರಿ. ಹಾಗೂ ಸುಧಾ ನಾವು ಅಧ್ಯಕ್ಷರಾಗಿ ಮಂಡ್ಯ ತಾಲೂಕಲ್ಲಿ ಅಧ್ಯಕ್ಷರು ಯಾವಾಗಲೂ ಸುಮಾರು ದಿವಸಗಳಿಂದ ನಮ್ಗೆ ಆಗೇ ಇರಲಿಲ್ಲ. ಆದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಮೊದಲನೇ ಐದು ವರ್ಷದಲ್ಲೂ ನಾವು ಅಧ್ಯಕ್ಷರಾದ್ವಿ. ಹಾಗೆ ಈ ಬಾರಿಯೂ ಸುಧಾ ನಮ್ಮ ಸ್ನೇಹಿತರು ಶಿವಪ್ಪ ಅವ್ರಿಗೂ ಸುಧಾ ಒಂದು ಅವಕಾಶ ಮಾಡಿಕೊಟ್ಟು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ತಾಲೂಕಿಗೆ ಎರಡು ಸರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎರಡು ಇದೆ. ಇನ್ನು ಉಪಾಧ್ಯಕ್ಷರು ಖಾಲಿ ಇದೆ, ಅದು ಸುಧಾ ಮುಂದಿನ ಸರಿ ನಮ್ಮ ತಾಲೂಕಿಗೆ ಆಗ್ಲಿ ಅಂತ ಹೇಳ್ತಾ, ಹಾಗೆ ನಿಮ್ಮೆಲ್ಲರ ಸಹಕಾರ ಇದೇ ರೀತಿಯಲ್ಲಿ.
ನಿರ್ದೇಶಕರಾದ ಎಂಎಸ್ ರಘುನಂದನ್ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಯಾರನ್ನು ಕಡೆಗಣಿಸಿಲ್ಲ, ಎಲ್ಲರನ್ನೂ ಸಮತೋಲನವಾಗಿ ತೆಗೆದುಕೊಂಡು ಹೋಗಿದ್ದೇವೆ ಎಂದರು.
ನಿಮ್ಗೆ ಯಾರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂಥವ್ರ ಮೇಲೆ ಪ್ರೀತಿ ಇತ್ತು, ಅವ್ರು ಪುನಃ ಗೆಲ್ಲಬೇಕು ಅಂತ ನಿಮ್ಮ ಆಸೆ ಇತ್ತು, ಅದಕ್ಕೆ ನೀವೆಲ್ಲ ಸಹಕಾರ ಮಾಡಿದ್ರಿ. ಅದರಿಂದ ನಾವು ಮೂರು ಜನ ಇವತ್ತು ಗೆದ್ದಿದ್ದೀವಿ. ನಿಮ್ಮ ಒಂದು ಅಭಿವೃದ್ಧಿಗೆ ನಾವೆಲ್ಲ ಕೂಡ ಭಾಜನರಾಗಿದ್ದೀವಿ. ಮುಂದುವರೆದು ತಮಗೆಲ್ಲ ಗೊತ್ತಿದೆ, ಮುಂದಿನ ದಿನಗಳಲ್ಲಿ ನೀವುಗಳು ಸುಧಾರಣೆ ಆಗಕ್ಕೆ ಒಕ್ಕೂಟದಿಂದ ನಾವುಗಳು ಏನ್ ಮಾಡ್ಬೇಕು ಅನ್ನೋದು ನಾವು ಕೂಡ ಮಾಡಬೇಕು. ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಐದು ವರ್ಷದಲ್ಲಿ ತಮ್ಗೆ ಕೊಡಬೇಕಾದಂತ ಇನ್ಸೆಂಟಿವ್ ಇರ್ಬೋದು, ಇತರೆ ಇತರೆ ತಾವು ಯಾವ್ಯಾವ ಬೇಡಿಕೆಗಳನ್ನ ತಮ್ಮ ಯೂನಿಯನ್ ಅವರು ಸಲ್ಲಿಸಿದ್ದಾರೆ, ಅದನ್ನು ಹೆಚ್ಚು ಕಡಿಮೆ ತಾಚು ತಪ್ಪಾಗಿ ನಾವು ನೆರವೇರಿಸಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ತಮ್ಮ ಅಭಿವೃದ್ಧಿಗೆ ಕಾರ್ಯದರ್ಶಿಯವರು, ಮಿತ್ರರು ಹಾಗೂ ನೌಕರರಿಗೆ ಏನಾದರೂ ಒಂದು ಮಾಡಿಕೊಡುವಂಥದ್ದು. ಅದ್ರ ಜೊತೆಗೆ ನಮ್ಮ ಗರ್ಭಧಾರಕ ಇವರು ಇದಾರಲ್ಲ, ಅವ್ರಿಗೂ ಕೂಡ ಅವ್ರಿಗೂ ಸೇರಿಸಿ ಮುಂದಿನ ದಿನಗಳಲ್ಲಿ ಇಲ್ಲೇ ಅಧ್ಯಕ್ಷ ಇದ್ದಾರೆ, ನಮ್ಮ ಎಂ ಡಿ ಅವರು ಇದ್ದಾರೆ.
ಈ ಸಂದರ್ಭದಲ್ಲಿ ಮನ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮಂಜೇಶ್, ಮಂಡ್ಯ ಉಪವ್ಯವಸ್ಥಾಪಕ ಡಾಕ್ಟರ್ ಮಂಜೇಶ್ ಗೌಡ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಅಧ್ಯಕ್ಷ ನಾಗರಾಜು, ನಿರ್ದೇಶಕ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಒಕ್ಕಲಿಗ ಸಮುದಾಯ ಉಳಿವಿಗಾಗಿ ಅಸ್ತಿತ್ವದ ಹೋರಾಟಕ್ಕಾಗಿ ನಾಗಮಂಗಲ ತಾಲೂಕಿನ ಹಲವಾರು ಹಿರಿಯ ಮುಖಂಡರು, ಉತ್ಸಾಹಿ ಯುವಕರು ಒಗ್ಗೂಡಿ ನಾಗಮಂಗಲ ತಾಲೂಕು ಒಕ್ಕಲಿಗರ ಏಳಿಗೆಗಾಗಿ ನೂತನ ಸಂಘವನ್ನು ಹುಟ್ಟುಹಾಕಿದ್ದಾರೆ. ಇಂದು ನಾಗಮಂಗಲ ಒಕ್ಕಲಿಗರ ಸೌಹಾರ್ದ ಸಹಕಾರಿ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಜನವರಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಎಸ್ಕೆ ನಾಗೇಶ್, ಆರಣಿ ಗ್ರಾಮದ ಎಆರ್ ಪ್ರದೀಪ್, ತೆಗಳನಹಳ್ಳಿ ಗ್ರಾಮದ ಟಿಎನ್ ರಮೇಶ್, ವೈಡಿ ಶಿವಣ್ಣ, ಬಿಂಡನಹಳ್ಳಿ ಕೃಷ್ಣೇಗೌಡ, ಇಜ್ಜಲಘಟ್ಟ ಗ್ರಾಮದ ವಕೀಲರಾದ ಪ್ರಕಾಶ್ ಆರ್, ಅದಮಗೆರೆ ಗ್ರಾಮದ ಡೈಮಂಡ್ ನರಸಿಂಹಮೂರ್ತಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ವಸಂತ, ಬೊಮ್ಮೇನಹಳ್ಳಿ ಗ್ರಾಮದ ಮೇನಕಾ ಹಾಗೂ ಹಿಂದುಳಿದ ವರ್ಗ ಪ್ರವರ್ಗ ಬಿ ಇಂದ ನಾಗಲಾಪುರ ಗ್ರಾಮದ ಕೆಬಿ ನಾಗರಾಜ್ ಮತ್ತು ಪಾಲಗ್ರಹಾರ ಗ್ರಾಮದ ಹಿರಿಯ ಪತ್ರಕರ್ತ ಚಂದ್ರಮೌಳಿ. ಒಟ್ಟು ಹನ್ನೊಂದು ಜನವರಿ ನಿರ್ದೇಶಕರು ಐದು ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎನ್ ರವಿಕುಮಾರ್ ರವರು ಘೋಷಣೆ ಮಾಡಿದರು.
ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿರ್ತಾರೆಂದು ಘೋಷಿಸುತ್ತೇನೆ. ಮೊದಲನೇದಾಗಿ ಎಸ್ ಕೆ ನಾಗೇಶು ಸಾಮಾನ್ಯ ಕ್ಷೇತ್ರ, ಎ ಆರ್ ಪ್ರದೀಪು ಸಾಮಾನ್ಯ ಕ್ಷೇತ್ರ, ಟಿ ಎಸ್ ರಮೇಶ್ ಸಾಮಾನ್ಯ, ಶಿವಣ್ಣ ವೈಡಿ ಸಾಮಾನ್ಯ, ಕೃಷ್ಣೇಗೌಡರು ಸಾಮಾನ್ಯ, ಪ್ರಕಾಶ್ ಅವ್ರು ಸಾಮಾನ್ಯ, ಎಚ್ ಎನ್ ನರಸಿಂಹಮೂರ್ತಿಯವರು ಸಾಮಾನ್ಯ, ಮೇನ ಶ್ರೀಮತಿ ಮೇನಕಾ ಅವರು ಮಹಿಳಾ ಮೀಸಲು, ಶ್ರೀಮತಿ ವಸಂತ ಅವರು ಮಹಿಳಾ ಮೀಸಲು, ಚಂದ್ರಮೌಳಿ ಹಿಂದುಳಿದ ವರ್ಗ ಪ್ರವರ್ಗ ಬಿ, ಕೆ ಬಿ ನಿಂಗರಾಜ್ ಅವರು ಹಿಂದುಳಿದ ಪ್ರವರ್ಗ ಬಿ. ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆಂದು ನಾನು ಘೋಷಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿಗಳಾದ ಕುಮಾರ್ ರವರು ನೂತನ ನಿರ್ದೇಶಕರಿಗೆ ಶುಭ ಕೋರಿ ಸಂಘದ ಅಭಿವೃದ್ಧಿಗೆ ಎಲ್ಲ ಸದಸ್ಯರು ಒಗ್ಗೂಡಿ ಶ್ರಮಿಸಬೇಕೆಂದು ತಿಳಿಸಿದರು.
ಸಹಕಾರ ಸಂಘದ ನೂತನ ಸದಸ್ಯರುಗಳಿಗೆ ಇವತ್ತಿನ ದಿನ ಚುನಾವಣಾ ಪ್ರಕ್ರಿಯೆ ಮುಗಿದು ಸದಸ್ಯರಾಗಿ ಆಯ್ಕೆಯಾಗಿರ್ತೀರಿ. ನಿಮ್ಗೆಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ನಮ್ಮ ಒಕ್ಕಲಿಗರ ಸೌಹಾರ್ದ, ಉದಾಹರಣೆಗೆ ಕನಕ ಪತ್ತಿನ ಸಹಕಾರ ಸಂಘ ಮತ್ತು ಅಂಬೇಡ್ಕರ್
ಯಾರು ಹಾಕೋದು?
ಶಿವಣ್ಣರಿಗೆ ಹಾಕ್ಬೇಕದು.
ಸಹಕಾರ ಸಂಘ, ಇವೆಲ್ಲ ಒಂದೊಂದು ಜನಾಂಗಕ್ಕೂ ಒಂದೊಂದು
ಅವ್ರ ಹೆಸರು ಹೇಳಿದಾಗ ಹಾಕಿ.
ಬ್ಯಾಂಕ್ಗಳು, ಸಹಕಾರಿ ಸಂಘಗಳು ಉದ್ಭವವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಚಂದ್ರಮೌಳಿ ಸರು ಮತ್ತು ನಾಗೇಶಣ್ಣರ ಒಂದು ಪ್ರತಿಫಲದ ಒಂದು ಸಂಕೇತವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಸೌಹಾರ್ದ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ಈ ನಮ್ಮ ಒಗ್ಗಟ್ಟು ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ಹಿಂಗೆ ಇದ್ದು ಉನ್ನತ ಮಟ್ಟದಲ್ಲಿ ಬೆಳೆಯ ಬೆಳವಣಿಗೆಯಾಗಲಿ, ಒಂದು ತಾಲೂಕು ಮಟ್ಟದಲ್ಲಿ ಎಲ್ಲಿ ತಪ್ಪ ಸಹಕಾರಿ ಸಂಘ ಇದು, ಯಾವ ರೀತಿ ಬೆಳವಣಿಗೆ ಆಯಿತು ಅನ್ನೋ ಜನರು ಗುರುತಿಸುವಂಥ ಮಟ್ಟದಲ್ಲಿ ಹಾಂ ಹನ್ನೊಂದು ಜನ ಸೇರಿ ಒಂದು ಸಹಕಾರಿ ಸಂಘವನ್ನು ಒಂದು ಉನ್ನತ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ.
ಹನ್ನೊಂದು ಜನನು ಸೇರಿ ಅಂತ ಹೇಳಿ, ಒಬ್ಬರು ಹೇಳ್ಬೇಡಿ.
ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ಹಲಗೂರು ವಲಯ ಸಮಿತಿಯ ಸಭೆ ಹಲಗೂರು ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ಕೃಷಿ ಪ್ರಾಂತ ಕೂಲಿಕಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಪುಟ್ಟ ಮಾದುರವರು, ಎಲ್ಲರೂ ಒಗ್ಗಟ್ಟಿನಿಂದ ಇರಿ, ಯಾವುದೇ ಸಾಲಬಾಧೆಗೆ ಅಂಜಬೇಡಿ, ಅಂಜಿ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ನಮಗಿರುವುದು ಒಂದೇ ಜೀವ, ನಿಮ್ಮ ಸಮಸ್ಯೆ ಇದ್ದರೆ ನಮಗೆ ತಿಳಿಸಿ, ನಾವು ಪರಿಹಾರ ನೀಡುತ್ತೇವೆ ಎಂದು ತಿಳಿಸಿದರು.
ಎಷ್ಟು ದಿನದಿಂದ ಇವರು ಕೂಲಿಕಾರರಾಗೇ ಇದ್ದಾರೆ, ಕೂಲಿಕಾರರಾಗಿದ್ದವರು ಮೇಲಕ್ಕೆ ಹೋಗಿದಾರ, ಅದೇ ಮಟ್ಟದಲ್ಲಿದ್ದಾರ, ರೈತರಿದ್ದವರು ಮೇಲಕ್ಕೆ ಹೋಗಿದಾರ, ಅದೇ ಮಟ್ಟದಲ್ಲಿದ್ದಾರ, ಕಾರಣ ಏನು? ಇದೆಲ್ಲವನ್ನು ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, ಅದರ ಮೇಲೆ ಮಾತಾಡಿ, ಅದಕ್ಕೆ ಒಂದು ತಿಳುವಳಿಕೆಯನ್ನು ತಕೊಂಡು ಇದಕ್ಕೆ ಪರಿಹಾರ ಏನು? ಆ ಊರಿನಲ್ಲಿ ಒಂದು ಸ್ಮಶಾನ ಇಲ್ಲ, ಸ್ಮಶಾನಕ್ಕೆ ಹೆಂಗೆ ಹೋರಾಟ ಮಾಡೋದು? ಆ ಊರಿನಲ್ಲಿ ಆಸ್ಪತ್ರೆ ಸೌಕರ್ಯ ನೆಟ್ಟಗಿಲ್ಲ ಅಂದ್ರೆ ಅದಕ್ಕಾಗಿ ಏನು ಹೋರಾಟ ಮಾಡೋದು? ಅದು ಎಲ್ಲಿ ಕೇಳಬೇಕು, ಯಾವ ರೀತಿ ಕೇಳಬೇಕು? ಅದೇ ರೀತಿನಲ್ಲಿ ಆ ಊರಿನಲ್ಲಿ ಬಸ್ ಬರ್ತಾ ಇಲ್ಲ, ಸಾರಿಗೆ ಸೌಲಭ್ಯ ಸರಿ ಇಲ್ಲ, ಊರು ತುಂಬೋಗಿದೆ, ಚರಂಡಿ ಒಳಗಡೆ ಲೈಟ್ಗಳಿಲ್ಲ, ಎಲ್ಲವನ್ನು ಕೇಳುವಂತ ಶಕ್ತಿ ಸಂಘಕ್ಕೆ. ಅದೇ ನಿಜವಾದಂಥ ಆ ಶಕ್ತಿಯನ್ನ ನೀವು ರೂಢಿಸ್ಕೊಂಡ್ರ ನೀವು ಒಬ್ಬೊಬ್ಬ ಒಬ್ಬೊಬ್ಬ ಯೋಧರಾಗಿರ್ತೀರಿ. ಆ ಯೋಧತ್ವವನ್ನ ನೀವು ಬೆಳೆಸ್ಕೊಳಕ್ಕಾಗಬೇಕು. ಅದೇ ಕೂಲಿಕಾರ ಸಂಘದ ನೀತಿ. ಆ ನೀತಿಯನ್ನ ನೀವು ಜಾರಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಇದು ಈ ಆಧಾರದಲ್ಲಿ ಒಂದು ವರದಿಯನ್ನ ಮಾಡಿ, ಗ್ರಾಮದಲ್ಲಿ ಒಂದು ಘಟಕ ರಚನೆ ಮಾಡಿ, ಸಮ್ಮೇಳನ ಮಾಡಿ, ಆ ಸಮ್ಮೇಳನದಲ್ಲಿ ಧ್ವಜಾರೋಹಣವನ್ನು ಮಾಡಿ, ಧ್ವಜಾರೋಹಣ ಆದ್ಮೇಲೆ ವರದಿಯನ್ನು ಮಂಡಿಸಿ, ವರದಿ ಮೇಲೆ ಎಲ್ಲರೂ ಮಾತಾಡಿ, ಮಾತಾಡಾದ್ಮೇಲೆ ಒಂದು ಘಟಕವನ್ನ ರಚನೆ ಮಾಡಿಕೊಂಡು ಹೋಗುವಂಥದ್ದು.
ಇದೇ ಸಂದರ್ಭದಲ್ಲಿ ಶಿವಮಲ್ಲು, ರಾಮಣ್ಣ, ಜ್ಯೋತಿ, ಕುಂತೂರು ಲಕ್ಷ್ಮಿ, ನಾಗಮ್ಮ, ಗೊಲ್ಲರಹಳ್ಳಿ ಲಕ್ಷ್ಮಿ, ರಾಜಮ್ಮ, ಸರೋಜಮ್ಮ ಹಾಜರಿದ್ದರು. ನಾಗಮಂಗಲ ಪಟ್ಟಣದ ಎಂಟನೇ ವಾರ್ಡ್ ಮಾರುತಿಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನಡೆದ ಡೈರಿ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಜೆಡಿಎಸ್ ಬೆಂಬಲಿತರು ಭರ್ಜರಿ ಜಯ ದಾಖಲಿಸಿದ್ದು, ಕಾಂಗ್ರೆಸ್ ಮುಖಂಡರು ಮುಖಭಂಗ ಅನುಭವಿಸಿದ್ದಾರೆ. ಪಟ್ಟಣದ ಮಾರುತಿಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘಕ್ಕೆ ಮಂಗಳವಾರ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಜೆಡಿಎಸ್ ಎಲ್ಲಾ ಸ್ಥಾನಗಳಲ್ಲೂ ಜಯ ಸಾಧಿಸಿದೆ. ಕಾಂಗ್ರೆಸ್ ಶೂನ್ಯ ಸಾಧನೆ ಮಾಡಿದೆ. ಚುನಾವಣೆ ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ನೇಗಿಲ ಯೋಗಿ ಸೊಸೈಟಿ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ವಿಜಯಕುಮಾರ್ ಪುಂಗ ನಾಯಕತ್ವದಲ್ಲಿ ನಡೆದ ಚುನಾವಣೆ ಇದಾಗಿದ್ದು, ಕಳೆದ ಹತ್ತು ವರ್ಷಗಳಿಂದ ಡೈರಿಗೆ ಚುನಾವಣೆ ನಡೆಯಲು ಅವಕಾಶ ಕೊಟ್ಟಿರಲಿಲ್ಲ. ಈಗ ಜೆಡಿಎಸ್ ಮುಖಂಡರ ಬೆಂಬಲದೊಂದಿಗೆ ಗೆದ್ದಿರುವ ಚಂದ್ರಕಲಾ, ಜ್ಯೋತಿ, ಲಕ್ಷ್ಮಿ, ಸುನಂದ, ಸುಭದ್ರಮ್ಮ, ಸುಶೀಲಮ್ಮ, ಪ್ರೇಮಾ ಪುಟ್ಟಮ್ಮ ನಾವೆಲ್ಲರೂ ಒಗ್ಗಟ್ಟಾಗಿ ಡೈರಿ ಮತ್ತು ರೈತರ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ನೂತನ ಮಹಿಳಾ ನಿರ್ದೇಶಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಮಹಿಳೆಯರು ಮ ಗೆದ್ದಿದ್ದೀವಿ ಜನಗಳ ಸಹಕಾರದಿಂದ. ಆದ್ದರಿಂದ ಡೈರಿ ಕಟ್ಟಿ ಬೋನಸ್ ಕೊಟ್ಟು ಜನಗಳ್ಗೆ, ಹಾಲು ಉತ್ಪಾದಕರಿಗೆ ಒಳ್ಳೆಯ ಅಭಿವೃದ್ಧಿಲಿ ನಡೆಸ್ಕೊಂಡು ಹೋಗ್ತೀವಿ. ಒಂಬತ್ತು ಜನ ಒಗ್ಗಟ್ಟಲ್ಲಿ ಇವತ್ತು ಗೆದ್ಬಿಟ್ಟು ನಾ ಒಂದು ಒಂದು ತಿಂಗಳು ಬರೋದು ಹೋಗೋದು ಮಾಡ್ದಂಗೆ ಕ ಕಂಡೀಷನ್ನಾಗಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಐದು ವರ್ಷವೂ ಕಣ್ ಕಂಪ್ಲೀಟಾಗಿ ಮಾಡಿ ಒಳ್ಳೆಯ ಅಭಿವೃದ್ಧಿ ಮಾಡ್ತೀವಿ.
ಉತ್ಪಾದಕ ಸಂಘ ನಾಗಮಂಗಲ ಇಲ್ಲಿ ಕಳೆದ ಹತ್ತು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಬೆಂಬಲಿತ ಕೆಲವರು ಆ ಇದನ್ನ ಅಧಿಕಾರನ ಹಿಡಿದು ಡೈರಿನ ತುಂಬಾ ದುರುಪಯೋಗ, ಜನಗಳಿಗೆ, ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ಸು ಕೊಡ್ದಿಲ್ಲ, ಮೋಸ ಮಾಡಿಕೊಂಡು ಒಂದು ಬಿಲ್ಡಿಂಗು ಕಟ್ದಿಲ್ಲ, ಎಲ್ಲ ಅನ್ಯಾಯ ಮಾಡ್ತಾ ಇದ್ರು. ಇದನ್ನ ಜನ ವಿರೋಧಿಸಿ ಹೆಚ್ಚಿನ ಬಹುಮತಗಳಿಂದ ಒಂಬತ್ತಕ್ಕೆ ಒಂಬತ್ತು ಜನ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ, ಮಹಿಳೆಯರನ್ನ ಗೆಲ್ಲಿಸಿದ್ದಾರೆ. ಇನ್ನು ಮುಂದೆ ಅವರು ಆದಷ್ಟು ಎಲ್ಲರಿಗೂ ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ ಕೊಡ್ತಾರೆ. ಒಂದು ಹೊಸ ಕಟ್ಟಡ ನಿರ್ಮಾಣಕ್ಕೆ ಅಲ್ಲೇ ವ್ಯವಸ್ಥಿತವಾಗಿ ಅದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಅಭಿವೃದ್ಧಿ ಕೆಲಸಗಳು ಮುಂದೆ ಹೆಚ್ಚಿನ ರೀತಿಯಲ್ಲಾಗುತ್ತೆ. ಇದೇ ರೀತಿ ಸಹಕಾರ ಎಲ್ಲರಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಸುರೇಶ್ ಗೌಡ್ರು ಬೆಂಬಲಿತ ಪುಂಗಣ್ಣವ್ರು, ವಿಜಯಕುಮಾರ್ ಅವರು ಇದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ಒಂದು ತಪ್ಪುಗಳು ಮೋಸ ಆಗದಂಗೆ ಹಾಲು ಉತ್ಪಾದಕರಿಗೆ ಈ ಡೈರಿ ಸುಸಜ್ಜಿತವಾಗಿ ನಡೆಯುತ್ತೆ ಅಂತ ಆಶ್ವಾಸ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಮತ್ತು ಪುರಸಭೆ ಸದಸ್ಯರಾದ ವಿಜಯಕುಮಾರ್ ಪುಂಗ, ರಂಗಣ್ಣ, ಗೋವಿಂದರಾಜು, ಈಶಣ್ಣ, ಶ್ರೀನಿವಾಸ್, ಮಹೇಶ್, ಶೇಖರ್, ಮಂಜುನಾಥ್, ಕೇಶವ, ರಾಜು, ಪ್ರವೀಣ, ಉಮೇಶ್, ಲೋಕೇಶ್ ಹಾಗೂ ನೂರಾರು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.